ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮನಾಡಿನ ಚಮನ ಮಾಡುವ ನಮಸ್ಕಾರಗಳು. ಯಾರೆಲ್ಲ ACMS YouTube ಚಾನಲನ್ನು ಹೊಸದಾಗಿ ನೋಡುತ್ತಿದ್ದೀರೋ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದ್ರ ಮೂಲಕ ನನಗೆ ಇತರ ಮಾಹಿತಿಯನ್ನು ಹೇಳಲು ಪ್ರೋತ್ಸಾಹ ಅಥವಾ ಸಪೋರ್ಟ್ ಮಾಡ್ತೀರಂತ ಭಾವಿಸಿಕೊಂಡು ಇವತ್ತಿನ ದಿವಸ ನಾವು ಮೈಸೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪದವಿ ನೋಟಿಫಿಕೇಷನ್ ಓಪನ್ ಆಗಿದೆ. ಇದು 2025 ಮತ್ತು 26ನೇ ಸಾಲಿನ application notification ಆನ್ ಆಗಿದೆ. ಅದರ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಆಗುವುದನ್ನು ಹೇಗೆ ಹಾಗೂ ನಂತರ ಯಾವ ಯಾವ ವಿಭಾಗದೊಳಗೆ ಕೋರ್ಸ್ಗಳು ಲಭ್ಯವಿವೆ, ನಂತರ ಈಗಾಗಲೇ ನೀವು ಪದವಿ ಮುಗಿಸಿರುವಂತಹ ಸಬ್ಜೆಕ್ಟ್ ಮೇಲೆ ಮುಂದಿನ ಸ್ನಾತಕೋತ್ತರ ಪದವಿಯನ್ನು ಪ್ರವೇಶವನ್ನು ಪಡೆಯಬಹುದು. ಹಾಗೂ ಮೈಸೂರು ವಿಶ್ವವಿದ್ಯಾಲಯದೊಳಗೆ ಪ್ರವೇಶವನ್ನು ಪಡೆಯುವುದು ಒಂದು ಸ್ವರ್ಗ. ಯಾಕಂದರೆ ಯೂನಿವರ್ಸಿಟಿ ಆಫ್ ಮೈಸೂರು ಅದರೊಳಗೆ ಮಾನಸ ಗಂಗೋತ್ರಿ ಅಂತೂ ಸೂಪರ್ ನೈಸ್ ಇದೆ, ವಂಡರ್ಫುಲ್ ಇದೆ. ಅಲ್ಲಿ ನಾನು ಕೂಡ ಕೆಲವು ತಿಂಗಳ ಕಾಲ ವಾಸವಾಗಿದ್ದೆ. ನಾನು ಕೂಡ MA political science admission ಕೂಡ ಅದೇ ಯೂನಿವರ್ಸಿಟಿಯಲ್ಲಿ ಮಾಡಿದ್ದೆ ಅನ್ನುವುದು ನನಗೆ ಹೆಮ್ಮೆಯ ವಿಚಾರ. ನಂತರ ತಾವೆಲ್ಲರೂ ಕೂಡ ಹೊಸದಾಗಿ ಏನಾದರೂ ಈ ಚಾನಲ್ ನೋಡ್ತಾ ಇದ್ದರೆ ACMS forum YouTube ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಇತರ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ತೀರ ಅಂತ ಬಯಸ್ಕೊಳ್ತಾ ಇದ್ದೀನಿ. ಈಗ ಬಂದೇ ಬಿಡೋಣ, ಸಮಯ ವ್ಯರ್ಥ ಮಾಡೋದಕ್ಕೆ. ಎಲ್ಲರೂ ಗೂಗಲ್ಲಿಗೆ ಹೋಗಿ ಯೂನಿವರ್ಸಿಟಿ ಆಫ್ ಮೈಸೂರು ಅಥವಾ UOM ಅಂತ ಟೈಪ್ ಮಾಡಿದಾಗ ನಮಗೆ ಒಂದನೇ ಸೈಡಲ್ಲಿ ತೋರಿಸುತ್ತೆ. ಯೂನಿವರ್ಸಿಟಿ ಆಫ್ ಲೋಗೋ ಫಸ್ಟ್ನೇದು ಬರ್ತದಲ್ಲ, ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಅಂತ ತೋರಿಸುತ್ತಾರೆ. ಹಾಗೂ ಕೂಡ ನಾನು ನಿಮಗೆ ಕೆಳಗಡೆ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ. ಏನು ಸರ್ ನೋಟಿಫಿಕೇಷನ್ ಏನು ಹೇಳಿದೆ ಅಂತ ನೋಡ್ಕೊಂಡು ಬರೋಣ ಒಂದು ಬಾರಿ. ಈಗಾಗಲೇ ನೋಡ್ತಾ ಇದ್ದೀರಿ, ಡೇಟ್ಗಳನ್ನು ಅತಿ ಪ್ರಮುಖವಾಗಿ ನೆನಪಿಡಬೇಕು. 7/7/2025ರಂದು ಕೂಡ ಈ ನೋಟಿಫಿಕೇಷನ್ ಅಡ್ಮಿಷನ್ ನೋಟಿಫಿಕೇಷನ್ ಏನಾಗಿದೆ ಕಾಲ್ ಮಾಡಿದ್ದಾರೆ. ಹಾಗೂ ಕಾಲ್ ಫಾರ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್, ಓಕೆನಾ. ಸಬ್ಜೆಕ್ಟ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ನೋಡಿ ತಿಳ್ಕೊತ ಬನ್ನಿ. Admission to post graduate degree programmes course for the academic year 2025-26. ಹಾಗಾಗಿ ಯಾವ ಯಾವ ಸಬ್ಜೆಕ್ಟ್ಗಳು ಲಭ್ಯವಿವೆ, ನಂತರ ಗ್ರೂಪ್ 1 ಗ್ರೂಪ್ 2 ಅಂತ ಮಾಡಿ ಅಂತಂದರೆ 4 ಟೈಪಲ್ಲಿ ಗ್ರೂಪ್ ಮಾಡ್ಕೊತಾರೆ. ಈ ಗ್ರೂಪ್ಗಳನ್ನು ಮಾಡಿ ಅವರು ಎಂಟ್ರೆನ್ಸ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ನಂತರ ಅಲ್ಲಿ ಯಾವ ಯಾವ ಕೋರ್ಸ್ಗಳು ಲಭ್ಯವಿವೆ ಅನ್ನೋದ್ರ ಮಾಹಿತಿ ಕೊಡ್ತಾ ನೋಡ್ತಾ ಬನ್ನಿ ನೋಡೋಣ. ಈಗಾಗಲೇ ನೀವೇನಾದರೂ BA ಅಥವಾ BAದೊಳಗೆ ಹಲವಾರು ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿರ್ತೀರಿ. ಅದರೊಳಗೆ ಪ್ರಮುಖವಾಗಿ ಇಲ್ಲಿದೆ ನೋಡಿ, ಮಾಸ್ಟರ್ ಆಫ್ ಆರ್ಟ್ಸ್ ಕೋರ್ಸ್ ಒಳಗೆ ಅಂಬೇಡ್ಕರ್ ಸ್ಟಡೀಸ್, ಆಮೇಲೆ Assyrian history and archaeology, anthropology, Buddhist studies, ಆಮೇಲೆ ಜರ್ನಲಿಸಮ್, ಮಾಸ್ ಕಮ್ಯುನಿಕೇಷನ್, ಆಮೇಲೆ ಇಷ್ಟೇ ಅಲ್ಲದೆ translation studies, cooperative management, development studies, economics, English, Hindi, history, ಆಮೇಲೆ ಕನ್ನಡ, ಹಲವಾರು ಹಲವಾರು ವಿಷಯಗಳು, ಉರ್ದು ಕೂಡ, ಆಮೇಲೆ MSW ಕೂಡ, ಇಷ್ಟು ವಿಷಯಗಳು ಕೂಡ ಲಭ್ಯವಿವೆ. ಇದರಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮತ್ತು ಪೊಲಿಟಿಕಲ್ ಸೈನ್ಸ್, ಫಿಲಾಸಫಿ, ಆಮೇಲೆ ಎಕನಾಮಿಕ್ಸ್, ಹಿಸ್ಟ್ರಿ, ಆಮೇಲೆ ಹಿಸ್ಟ್ರಿ ಅದು ವಿಭಾಗ ಬೇರೆ ಕಡೆ ಬರುತ್ತೆ. English, economic, political science, public administration, philosophy, ಈ ಮೂರು ವಿಭಾಗಗಳು ಕೂಡ ಮಾನವಿಕ ವಿಭಾಗ. ಅಂದರೆ ನಾವು ಯೂನಿವರ್ಸಿಟಿ ಕುವೆಂಪು ಸ್ಟ್ಯಾಚು ಮುಂದ್ಗಡೆ ಬರ್ತೀವಲ್ಲ, ಬಂದ ತಕ್ಷಣ ಗಾಂಧಿ ಭವನ ಪಕ್ಕದಲ್ಲೇ ಕಾಣುವಂಥದ್ದು ಯಾವುದಿದೆ? ಗ್ರಂಥಾಲಯ ಇದೆಯಲ್ಲ, ಗ್ರಂಥಾಲಯಕ್ಕೆ ಹೋಗುವ ನೇರ ರಸ್ತೆದೊಳಗೆ ಇಲ್ಲಿ ಕುವೆಂಪು ಸ್ಟ್ಯಾಚು ಇದೆ. ಮುಂದ್ಗಡೆ ಬಂದರೆ ಇಲ್ಲಿ ಗಾಂಧಿ ಸ್ಮಾರಕಗಳಿವೆ. ಹಾಗೆ ಮುಂದೆ ಬಂದ್ರೆ ಇಲ್ಲಿ ವಾಣಿಜ್ಯ ಗಣಿತಶಾಸ್ತ್ರ ವಿಭಾಗ, ಆಮೇಲೆ ವಾಣಿಜ್ಯ ವಿಭಾಗ, ಅದರ ಮುಂದೆ ಮಾನವಿಕ ವಿಭಾಗ, ನಂತರ ಬರುವುದು ಲೈಬ್ರರಿ. ಈ ಮಾನವಿಕ ವಿಭಾಗದೊಳಗೆ English, economic, public administration, political science, ಫಿಲಾಸಫಿಗಳ ವಿಭಾಗಗಳನ್ನು ನಾವಿಲ್ಲಿ ಕಾಣ್ಬೋದು. ಹಿಂದಿ ಕೂಡ ಅಲ್ಲೇ ಇದೆ. ನಂತರ ಮಾಸ್ಟರ್ ಆಫ್ ಸೈನ್ಸ್ ಒಳಗೆ ಯಾವ್ಯಾವ ಕೋರ್ಸ್ಗಳು ಲಭ್ಯವೆ ಅಂತ ನೋಡ್ತಾ ಇದ್ದೀರಾ. ನೀವೇನಾದರೂ BSc ಅಥವಾ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಾಗಿದ್ದರೆ ನಿಮಗೆ ಇಷ್ಟು ಕೋರ್ಸ್ಗಳು ಕೂಡ ಲಭ್ಯವಿವೆ. ನಂತರ ಕಾಮರ್ಸ್ ವಿದ್ಯಾರ್ಥಿಗಳಿಗೆ, ನಂತರ BPEd, MA, MPEd, ಆಮೇಲೆ BPEd ಕೂಡ ಅಲ್ಲಿ ಇದ್ದಾವೆ. ನಂತರ ಲಾ ಮಾಡಿದವರಿಗೆ ಕೂಡ ಇದೆ. ಆಮೇಲೆ ಡಿಪ್ಲೊಮ್ ಕೋರ್ಸ್ಗಳು ಕೂಡ ಲಭ್ಯವಿವೆ. ಇದನ್ನು ಕೂಡ ಮಾಡುವವರು ಗಮನಿಸ್ಕೋಬೋದು. ನಂತರ ಡಿಪ್ಲೊಮ್ ಕೋರ್ಸ್ಗಳು ಯಾವ ಲಭ್ಯ ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ. ಡಿಪ್ಲೊಮ್ ಕೋರ್ಸ್ಗಳು ಅದಾವು. ಈಗಾಗಲೇ ತಾವು ಏನಾದರೂ ಅದ್ರ ಬಗ್ಗೆ ಆಸಕ್ತಿ ಇದ್ದರೂ ಕೂಡ ಇದನ್ನು ಎಂಟ್ರೆನ್ಸ್ ಎಕ್ಸಾಮ್ ಅಪ್ಲೈ ಮಾಡಿಕೊಂಡು ಬರಿಬೋದು. ಕೋರ್ಸ್ ಎ ಮತ್ತು ಬಿ ಅಂತ ಎಂಟ್ರೆನ್ಸ್ ಎಕ್ಸಾಮ್ ಒಳಗೆ ಟೈಪ್ ಮಾಡ್ಕೊತಾರೆ. ನಂತರ ಎಲ್ಲ ಪ್ರತಿಯೊಂದು ಕೂಡ ಮಾಹಿತಿಯನ್ನು ಇವರು ನೀಡ್ತಾ ಬಂದಾರೆ. ಓಕೆ, ಆಮೇಲೆ ಕಾಲೇಜುಗಳು ಯಾವ ಲಭ್ಯವಿದೆ ಅಂತ ಈಗಾಗಲೇ ನೀವು ಮಾನಸ ಗಂಗೋತ್ರಿ ಯೂನಿವರ್ಸಿಟಿ ಒಳಗೆ ಎಲ್ಲ ಸಬ್ಜೆಕ್ಟ್ಗಳ ಎಲ್ಲ ಕಾಲೇಜುಗಳು ಇದ್ದು ಕೂಡ ಕೆಲವು ಕೋರ್ಸ್ಗಳು ಸಂಬಂಧಪಟ್ಟಂತೆ ಕೆಲವು ವಿಭಾಗಗಳು ಕೂಡ ಒಂದೊಂದು ಊರೊಳಗೆ ಇರ್ತವು. ಅಂದರೆ ಇಲ್ಲಿ ಮಾನಸ ಗಂಗೋತ್ರಿ ಒಳಗೆ ಯಾವುದವು ಬೇರೆ ಬೇರೆ ಕಡೆಯಲ್ಲಿದ್ದಾವೆ ಮತ್ತು ಏಡೆಡ್ ಯಾವುದು, ಅನ್ಏಡೆಡ್ ಯಾವುದು, ಪ್ರತಿಯೊಂದರೂ ಕೂಡ ಮಾಹಿತಿಯನ್ನು ನೀಡ್ತಾ ಬಂದಿದ್ದಾರೆ. ನಂತರ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಅಫಿಲಿಯೇಟೆಡ್ ಕಾಲೇಜುಗಳಿದ್ದಾವೆ ನೋಡಿ. Maharani Science College for Women ಮೈಸೂರೊಳಗಿದೆ. Autonomous only for women's ಎಷ್ಟೇ ಇರೋದು. Maharani Commerce Management College for Women Mysuru, only ವುಮೆನ್ಗಳಿಗಿರೋದು. ಈ ಥರ ವಿಭಾಗಗಳು ಕೂಡ ಇದ್ದಾವೆ. ಆನಂತರ MA Political Science, English, economic, history, sociology, Kannada, MSc geography psychology ಕೂಡ ಮಹಾರಾಣಿ ಕಾಲೇಜ್ ವುಮೆನ್ಸ್ ಒಳಗಿದೆ. MA Kannada Devaraj Arasu Husanur. ಇಲ್ಲಿ ಕೂಡ ನನಗೆ ಯಾವ ಸಬ್ಜೆಕ್ಟು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ನಂದು ಇಲ್ಲಾಗಿತ್ತು. ಎಂಟ್ರೆನ್ಸ್ ಎಕ್ಸಾಮ್ ಬರೆದಾಗ ನಂದು MA history ಎಲ್ಲಿ ಆಗಿತ್ತು ಅಂದರೆ Shri D Devaraja Arasu government first grade college Hunsur ಒಳಗೆ ನಂದು ಆಗಿರುವಂಥದ್ದು. ನಾನು ಮಾನಸ ಗಂಗೋತ್ರಿ ಬೇಕಂತೇಳಿ ಪೊಲಿಟಿಕಲ್ ಸೈನ್ಸ್ ವಿಭಾಗಕ್ಕೆ ಪ್ರವೇಶಾತಿಯನ್ನು ಪಡ್ಕೊಂಡೆ. ಇಲ್ಲಿ ಪ್ರತಿಯೊಂದು ಕೂಡ ಕಾಲೇಜು ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದನ್ನೆಲ್ಲ ನೋಡಿದ ನಂತರ ಜನರಲ್ ಸ್ಟ್ರಕ್ಚರ್ಸ್ಗಳೇನಿವೆ ಒಂದೊಂದಾಗಿ ನೋಡ್ಕೊತ ಬನ್ನಿ. ಯಾರೆಲ್ಲ ಈಗ ಈ ವರ್ಷ ಏನಾದರೂ ಮೈಸೂರು ವಿಶ್ವವಿದ್ಯಾಲಯದೊಳಗೆ ಪದವಿ ವಿಭಾಗದೊಳಗೆ ಪದವಿಯನ್ನು ಮುಗಿಸಿ ಹಾಗೂ ಪದವಿಯ ಅಂತಿಮ ವರ್ಷದ ಫಲಿತಾಂಶ ಪ್ರಕಟವಾದವರು ನೆನಪಿರಬೇಕು. ಈಗಾಗಲೇ ಪದವಿಯನ್ನು ಮುಗಿಸಿದ್ರಲ್ಲ, ನಿಮ್ಮ ಅಂತಿಮ ವರ್ಷದ ರಿಸಲ್ಟ್ ಅನೌನ್ಸ್ ಆಗಿರಬೇಕು. ಯಾಕಂದರೆ ನೀವು ಅಪ್ಲೈ ಮಾಡ್ತಿರುವಾಗ ನಿಮ್ಮ ಮಾರ್ಕ್ಸ್ ಅಂಕಗಳು ಕೂಡ ನಿಮ್ಮ ಮೆರಿಟ್ ಲಿಸ್ಟಿಗೆ ಸಹಾಯಕವಾಗುತ್ತವೆ. ಹಾಗಾಗಿ ಯಾರೆಲ್ಲ ಲಾಸ್ಟ್ ಡೇಟ್ ನೋಡ್ಕೊಳ್ಳಿ, 23/7/2025, ಇದೇ ತಿಂಗಳು 23ಕ್ಕೆ ಲಾಸ್ಟ್ ಡೇಟ್ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ filling an application for entrance examination and letter for admission shall be online only. Online through ಮಾಡೋದಿರ್ತದೆ. Online portal will be open for 8/7/2025ರ start ಆಗುತ್ತೆ. ಆಮೇಲೆ last date for filling in the application for entrance examination is 23/7/2025. ನೀವೇನಾದರೂ 2022 ಅಥವಾ 23ಕ್ಕೆ ಕೊನೆ ದಿನ ನಿಮ್ಮ ಅಂತಿಮ ವರ್ಷದ ಪದವಿಯ ಅಂತಿಮ ವರ್ಷದ ರಿಸಲ್ಟ್ ಬಂತಪ್ಪ ಅಂದ್ರೆ ಅಲ್ಲಿವರೆಗೂ ಕೂಡ ಕಾಯಿ. ಯಾಕಂದರೆ 23ಕ್ಕೆ ನೀವು ಅಪ್ಲೈ ಮಾಡುವಂತ್ರಿ, 23ನೇ ತಾರೀಕಿದೆ. ಹಾಗಾಗಿ 22ರವರೆಗೂ ಕೂಡ ನೀವು ವೇಟ್ ಮಾಡಿ, ಯಾಕಂದರೆ ನಿಮ್ಮ ಅಂತಿಮ ವರ್ಷದ ಫಲಿತಾಂಶ ಬಂದಿರಬೇಕು. ಇದನ್ನು ಗಮನಿಸಿಕೊಂಡು ತಾವು ಅಪ್ಲೈ ಮಾಡಬೇಕು. ನಂತರ ನೀವೇನು ಇನ್ನೂ ಅಂತಿಮ ವರ್ಷದ ಫಲಿತಾಂಶ ಬಂದಿಲ್ಲ ಅಂದರೂ ಕೂಡ ನೀವು ಆಮೇಲೆ ಪೇಮೆಂಟ್ ಕೂಡ ಇನ್ನೇ ಆನ್ಲೈನ್ ಒಳಗಿದೆ. ಇಲ್ಲಿ SC ST OBC ಅಂತ ಏನಿಲ್ಲ, ಎಲ್ಲರೂ ಕೂಡ ಒಂದೇ ಸಬ್ಜೆಕ್ಟ್ಗೆ ಅಪ್ಲೈ ಮಾಡಿದರೆ 1200 ರೂಪಾಯಿ. ಅಥವಾ ನಾವು ಗ್ರೂಪ್ ಅಂತಂದರೆ ನೀವು ಈಗಾಗಲೇ BAದೊಳಗೆ 3 ಸಬ್ಜೆಕ್ಟ್ಗಳು ಇರ್ತವೆ. ಯಾವ್ಯಾವು? ಹಿಸ್ಟ್ರಿ, ಎಕನಾಮಿಕ್, ಪೊಲಿಟಿಕಲ್ ಸೈನ್ಸ್ ಅಂತ. ಈ ಮೂರಕ್ಕೂ ಅಪ್ಲೈ ಮಾಡಿದರೆ 2400. ಇಲ್ಲ, ನನಗೆ ಒಂದೇ ಸಬ್ಜೆಕ್ಟ್ ಇಷ್ಟು ಇಂಟ್ರೆಸ್ಟ್ ಇದೆ, ಹಾಗಾಗಿ ನಾನು ಹಿಸ್ಟ್ರಿ ಒಂದೇ ಅಪ್ಲೈ ಮಾಡ್ತೀನಿ ಅಂದರೆ 1200 ರೂಪಾಯಿ. ಪ್ರತಿಯೊಬ್ಬರಿಗೂ ಕೂಡ ಇದು ಅಪ್ಲೈ ಮಾಡಬೇಕು. ಆ ಪ್ರತಿಯೊಬ್ಬರು ಕೂಡ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಅಡ್ಮಿಷನ್ ಮಾಡಿಸ್ಬೇಕಾದ್ರೆ, ನಿಮ್ಮ ಮೆರಿಟ್ ಲಿಸ್ಟ್ ತೆಗಿಬೇಕಾದ್ರೆ 50% ಯಾವ್ದು ತೊಗೊತಾರೆ, ನಿಮ್ಮ ಡಿಗ್ರಿ ತೊಗೊತಾರೆ. ಆಮೇಲೆ 50% ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ಗಳು ಬರ್ದಿರ್ತೀರಲ್ಲ, ಅದನ್ನು ತೆಗೆದುಕೊಳ್ತಾರೆ. ಹಾಗಾಗಿ ನೀವೇನಾದರೂ ಅಂತಿಮ ವರ್ಷದ ಫಲಿತಾಂಶಕ್ಕಾಗಿ ಏನಾದರೂ ಇನ್ನೇನು ಬಿಡುವಂಥ ಅವಕಾಶವಿತ್ತಂದ್ರೆ ಸ್ವಲ್ಪ ವೇಟಿಂಗ್ ಮಾಡಿ 20ರ ಮೇಲೆ ನೀವು ಅಪ್ಲೈ ಮಾಡ್ಬೋದು. ನಂತರ ವಿಡಿಯೋದೊಳಗೆ ನಿಮಗೆ ಬೇಕಾಗಿರುವಂತಹ ಯಾವ ರೀತಿ ಅಪ್ಲೈ ಮಾಡುವುದು, ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡೋದು, ನಂತರ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡೋದು, ನಂತರ old question paper. Old question paper ಯಾಕಂದರೆ ಮೋಸ್ಟ್ ಇಂಪಾರ್ಟೆಂಟ್ಸ್ ನಿಮಗೆ ಅಲ್ಲಿ. ಯಾಕಂದರೆ ಈಗ ಅದರ್ ಯೂನಿವರ್ಸಿಟಿ ಅವ್ರು ಇರ್ತಿರಲ್ಲ, ಅದರ್ ಯೂನಿವರ್ಸಿಟಿ ಅವರಿಗೆ ಕೂಡ ಇಲ್ಲಿ ಸೀಟಿನ ಲಭ್ಯ ಬರ್ತವೆ. ಇಲ್ಲಿ HK ಭಾಗದೊಳಗೆ 4, ಆಮೇಲೆ ನಾನ್ HK ವಿಭಾಗದೊಳಗೆ 4 ಅದರ್ ಯೂನಿವರ್ಸಿಟಿಗಳಿಗೆ ಸೀಟ್ ಅನೌನ್ಸ್ ಇರುತ್ತೆ. ಪ್ರತಿಯೊಂದು ಸಬ್ಜೆಕ್ಟ್ ಡಿಪಾರ್ಟ್ಮೆಂಟ್ಗಳು ಸಿಗ್ತವೆ, ಓಕೆನಾ? ಹಾಗಾಗಿ ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಅಂತಿಮ ವರ್ಷದ ಫಲಿತಾಂಶ ನಂತರ ಡಿಗ್ರಿಯ ಎಲ್ಲ ರಿಸಲ್ಟ್ ಬರೋವರೆಗೂ ಕೂಡ ಸ್ವಲ್ಪ ವೇಟ್ ಮಾಡಿ, ನಂತರ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿವರೆಗೂ ಕೂಡ ನಮ್ಮ ಚಾನಲ್ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you for your watching.